ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತೆಲ್ಲರೂ ಕೂಡ ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೀರಾ ಅನ್ಕೊಳ್ತೀನಿ. ಏನು ಅಂತಂದರೆ, ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ I T ತನಿಖೆ ತುಂಬ ಚುರುಕಾಗಿ ಸಾಗ್ತಾ ಇದೆ. ವಿಶೇಷವಾಗಿ ಯಾರು ಆ ಸಾಕ್ಷಿ ನಾನು ಹೆಣಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳಿದ್ದ ಆತ ಇವತ್ತು ಬಂದು ಸ್ವತಃ ಹೆಣಗಳನ್ನು ಆ ಹೂತಿಟ್ಟಂಥ ಸ್ಥಳದ ಮಹಜರನ್ನು ಮಾಡುವಂಥ ಕೆಲಸ ನಡೀತಾ ಇದೆ. ಇಡೀ ಕರ್ನಾಟಕದ ಜನತೆ ಇವತ್ತು ನಿಜಕ್ಕೂ ಆನಂದವಾಗಿ ಖುಷಿಯಾಗಿದ್ದಾರೆ. ಕಾರಣ, ಎಲ್ಲರೂ ಎಲ್ಲೋ ಒಂದ್ ಕಡೆ ಹೇಳ್ತಾ ಇದ್ರು ಇದೊಂದು ಸುಳ್ಳು ಪ್ರಕರಣ, ಅದರಲ್ಲಿ ಏನು ಇಲ್ಲ, ಆತ ಸುಮ್ಮನೆ ಹೇಳ್ತಾ ಇರ್ಬೋದು, ಏನೇನೆಲ್ಲೋ ಹೇಳ್ತಾರೆ. ಇನ್ನು ಕೆಲವರು ಈ ಹಿಂದುತ್ವ ಅನ್ನೋ ಹೆಸರನ್ನ ಇಟ್ಕೊಂಡ್ಬಂದು ಅವ್ರನ್ನ ರಕ್ಷಣೆ ಮಾಡೋ ರೀತಿ ಮಾತಾಡೋಕೆ ಕೂಡ ಬಂದಿದ್ರು. ಬಟ್ ಕಡೆಗೂ ಸತ್ಯ ಏನನ್ನೋದು ಹೊರಗೆ ಬರುವಂಥ ಸಮಯ ಬಂದಿದೆ. ಬಟ್ ನನಗೆ ಒಂದು ಸಂಗತಿ ಇದರಲ್ಲಿ ಬೇಜಾರಾಗಿದ್ದು ಅಂತಂದ್ರೆ, ಇವತ್ತು ಆ ಒಂದು ವ್ಯಕ್ತಿ ಏನು ಬಂದಿದ್ದಾನಲ್ಲಿ ಸ್ಥಳ ಮಹಾಜರಿಗೆ ಸಂದರ್ಭದಲ್ಲಿ ಆತ ಒಂದು ಎಸ್ I T ಮುಂದೆ ಸತ್ಯ ಹೇಳಿದ್ದಾನೆ. ಅದೇನು ಅಂತಂದ್ರೆ, ಒಂದು ಹನ್ನೆರಡು ವರ್ಷದ ಬಾಲಕಿಯ ಮೃತದೇಹವನ್ನ ವಿತ್ ಯೂನಿಫಾರ್ಮ್ ವಿತ್ ಬ್ಯಾಗ್ ಅಲ್ಲೇ ಹೂತಿಟ್ಟಿರುವಂಥ ಜಾಗವನ್ನು ತೋರಿಸಿದಾನಂತೆ. ಖಂಡಿತವಾಗಿ ಅದನ್ನು ನೆನೆಸ್ಕೊಂಡಾಗ ಎಂಥವರ ಮನಸ್ಸು ಕೂಡ ಕರಗಿ ಹೋಗುತ್ತೆ. ಒಂದು ಚಿಕ್ಕ ಹನ್ನೆರಡು ವರ್ಷದ ಮಗುನ ಆ ರೀತಿ ತೆಗೆದುಕೊಂಡು ಹೋಗಿ ಯಾವ ರೀತಿಯಾಗಿ ಇವರು ಹೆಣ್ಣಿನ ಮೇಲೆ ಆ ಪಾಪಿಗಳು ತಮ್ಮ ಒಂದು ಹೇಯ ಕೃತ್ಯವನ್ನು ಮಾಡಿರ್ಬೋದು. ನಿಜಕ್ಕೂ ಅದನ್ನು ನೆನೆಸ್ಕೊಂಡ್ರೆ ದೇವರು ಸತ್ಯ ಧರ್ಮ ಅನ್ನೋದು ಇನ್ನೂ ಕೂಡ ಜೀವಂತವಾಗಿದ್ರೆ ಅವರಿಗೆ ಎಂತಹ ಘೋರಗಾತಿ ಘೋರ ಶಿಕ್ಷೆ ಆಗಬೇಕು ಅಂತಂದ್ರೆ ಅದು ಹೇಳದೇ ಇರೋದು. ಬಟ್ ನಿಜಕ್ಕೂ ಎಲ್ಲೋ ಮುಚ್ಚಿ ಹೋಗಬೇಕಾಗಿದ್ದಂಥ ಪ್ರಕರಣ ಇದು ಮತ್ತೆ ಮುನ್ನೆಲೆಗೆ ಬಂದಿದೆ. ಎಸ್ಪೆಷಲಿ ಈ ಒಂದು ಎಸ್ I T ತಂಡದಲ್ಲಿರುವ ಯಾವ ಅಧಿಕಾರಿಗಳು ಕೂಡ ಕಾಂಪ್ರಮೈಸ್ ಆಗುವಂಥವರಲ್ಲ. ಎಸ್ಪೆಷಲಿ ಪ್ರಣಬ್ ಮೊಹಂತಿ, ಅನುಚೇತನ್ ಆಗಿರ್ಬೋದು, ಯಾರು ಕೂಡ ತುಂಬ ಅಂದರೆ ತುಂಬ ಸ್ಟ್ರಿಕ್ಟ್ ಆಫೀಸರ್ಸ್. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆಲವೊಂದು ವಿಜುವಲ್ಸ್ ನೀವು ಗಮನಿಸಿದ್ರೆ ಅನ್ಕೊಳ್ತೀನಿ, ಎಷ್ಟು ಬಿಗಿ ಭದ್ರತೆ ಇದೆ ಅಲ್ಲಿ ಅಂತಂದರೆ ಎಲ್ಲ ನ್ಯಾಷನಲ್ ಎಲ್ಲ ಮೀಡಿಯಾಗಳು ಕೂಡ ಅಲ್ಲಿ ಬಂದು ನಿಂತಿದೆ. ಇವತ್ತು ಯಾರು ಧ್ವನಿ ಎತ್ತದೆ ಸುಮ್ಮನೆ ಕೂತಿದ್ರು, ಇವತ್ತು ಎಲ್ಲರೂ ಬಂದಲ್ಲಿ ಮೈಕ್ ಹಿಡ್ಕೊಂಡು ಕ್ಯಾಮ್ರಾ ಆನ್ ಮಾಡ್ಕೊಂಡು ನಿಂತಿದ್ದಾರೆ. ಅಂದರೆ ಈ ಪ್ರಕರಣದ ಜೀವಂತಿಕೆ ಎಷ್ಟಿದೆ ಅಂತ ನೀವು ಗಮನಿಸಿ. ಸತ್ಯ ಆಚೆ ಬರುವಂಥ ಸಮಯ ಇನ್ನೇನು ಹತ್ರ ಬಂದಿದೆ. ಕೆಲವೇ ದಿನಗಳಲ್ಲಿ ಆ ಪಾಪಿಗಳ ಒಂದು ದರ್ಬಾರ್ಗೆ ಬ್ರೇಕ್ ಬೀಳುತ್ತೆ, ಖಂಡಿತವಾಗಿ ಬೀಳುತ್ತೆ. ಎಷ್ಟರ ಮಟ್ಟಿಗೆ ಅವರು ಮಾಡಿರುವಂಥ ಪಾಪ ನೀಚ ಕೃತ್ಯಗಳಿಗೆ ಅಲ್ಲಿನ ಜನ ನೊಂದುಕೊಂಡಿರಬೇಕು. ಎಲ್ಲೋ ಕೂತ್ಕೊಂಡು ಕೆಲವರು ಹೆಂಗೆಂಗೋ ವಿಚಿತ್ರ ವಿಚಿತ್ರ, ನನಗೆ ಈ ವಿಷಯದಲ್ಲಿ ಶೇಮ್ ಅನ್ಸಿದ್ದು, ಈ ಹಿಂದುತ್ವ ಹಿಂದುತ್ವ ಅನ್ನೋದಕ್ಕೆ ಎಲ್ಲದಕ್ಕೂ ಹಿಂದುತ್ವನ, ಏನೇ ತಪ್ಪು ಮಾಡಿ ಎಂಥ ಕಚಡ ಕೆಲಸ ಮಾಡಿದ್ರು ಅವ್ರು ನಮ್ಮ ಹಿಂದೂಗಳ ಒಂದು ರಕ್ಷಣೆ ಮಾಡ್ಕೊಂಡ್ಬಿಡೋದು. ಈ ಒಂದು ಫಸ್ಟ್ ಈ ಅನಿಷ್ಟ ಪದ್ಧತಿಯನ್ನು ಬಿಡಿ. ಎಲ್ಲಿವರೆಗೂ ನಮ್ಮ ಧರ್ಮ ನಮ್ಮನ್ನ ಗೌರವವಾಗಿ ಕಾಣುತ್ತೋ ಅಥವಾ ನಾವು ಬೇರೆಯವ್ರನ್ನ ಗೌರವದಿಂದ ಕಾಣ್ತೀವಿ, ಅದು ನಿಜವಾದ ಧರ್ಮ. ಏನೇ ಕಚಡ ಕೆಲಸ ಮಾಡಿದ್ರು ಅವನು ನಮ್ಮವನು, ನಮ್ಮ ಧರ್ಮದವನು ಅನ್ನೋದು ಯಾವ ಧರ್ಮವನ್ನು ಕೂಡ ಅದು ಸಹಿಸಲ್ಲ.
ನಿಜಕ್ಕೂ ಇದನ್ನು ಅವತ್ತದು ಅಂಬೇಡ್ಕರ್ ಅವರು ಅದಕ್ಕೆ ಇದನ್ನು ವಿರೋಧ ಮಾಡಿ ಹೋಗಿದ್ದವರು ಬೌದ್ಧ ಧರ್ಮಕ್ಕೆ. ನಮ್ಮಲ್ಲಿ ಜಾತಿ ವ್ಯವಸ್ಥೆ, ಧರ್ಮದ ಅಮಲು ಎಲ್ಲರಿಗೂ ಹೇಳ್ತಾ ಇದ್ದೀನಿ, not only ನಾನು ಒಂದು ರಿಲಿಜನ್, ಎಲ್ಲರಿಗೂ ಕೂಡ ಅವ್ರವ್ರ ಧರ್ಮದ ಮೇಲೆ ಇರಬೇಕು ಒಂದು ಅಭಿಮಾನ, ಅಂಧಾಭಿಮಾನ ಇರಬಾರ್ದು. ಏನೇ ಮಾಡಿದ್ರು ಅದು ಸರಿ ಅನ್ನೋ ರೀತಿ ವರ್ತಿಸಬಾರ್ದು. ಇದರಲ್ಲಿ ಸತ್ಯ ಇಲ್ಲದೆ ಹೋಗಿದ್ರೆ ಆ ವ್ಯಕ್ತಿ ಅಲ್ಲಿಗೆ ಬರೋಕ್ ಆಗ್ತಿತ್ತ? ಸುಮ್ ಸುಮ್ಮನೆ ಯಾರು ಹೋಗಿ ಇಷ್ಟೊಂದು ದೊಡ್ಡ ಮಟ್ಟದ ಪ್ರಕರಣದಲ್ಲಿ ಸುಳ್ಳಾಗಿ ಸಾಕ್ಷಿಯನ್ನು ಹೇಳೋಕ್ಕಾಗತ್ತಾ? ಅಥವಾ ಈ ರೀತಿ ಒಂದು ಪತ್ರವನ್ನು ಬರೆಯೋಕ್ಕಾಗತ್ತಾ? ಸತ್ಯ ಇಲ್ಲದೆ ಹೋಗಿದ್ರೆ ಈ ಪ್ರಕರಣ ಇಲ್ಲಿವರೆಗೂ ಬರ್ತಾ ಇರಲಿಲ್ಲ, ಯಾವತ್ತೋ ಮುಚ್ಚಿ ಹೋಗ್ಬಿಡ್ತಿತ್ತು. ನೂರಕ್ಕೆ ನೂರರಷ್ಟು ಈ ಒಂದು ಏನಿದೆ ಎಸ್ I T ತನಿಖೆ ಗೆಲುವು ಆಗೇ ಆಗುತ್ತೆ. ಖಂಡಿತವಾಗಿಯೂ ಯಾರಿದ್ರಲ್ಲಿ ತಪ್ಪು ಮಾಡಿದ್ದಾರೆ ಅವರು ಸಿಕ್ಕಿ ಹಾಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಇಡೀ ಕರ್ನಾಟಕದ ಜನತೆಗೆ ಬಲವಾಗಿದೆ. ಅದು ಶೋರ್ ಆಗಬೇಕು ಕೂಡ. ಇವತ್ತು ಪ್ರತಿಯೊಂದು ಮಾಹಿತಿಯನ್ನು ಕೂಡ ಆತನಿಂದ ಎಸ್ I T ತಂಡ ಕಲೆ ಹಾಕಿದೆ. ಆ್ಯಂಡ್ ಎಸ್ಪೆಷಲಿ ಈ ಎಸ್ I T ತಂಡ ಇಷ್ಟು ಶೀಘ್ರವಾಗಿ ಕ್ವಿಕ್ ಆಗಿ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡೋ ಕೆಲಸ ಮಾಡ್ತಾ ಇದೆ ಅಂತಂದರೆ ಖಂಡಿತವಾಗಿ ತನಿಖೆ ತುಂಬ ಅಂದರೆ ತುಂಬ ಚುರುಕಾಗಿ ನಡೀತಾ ಇದೆ. ಈ ಪ್ರಕರಣ ಏನಾದರೂ ಒಂದು ಸುಖಾಂತ್ಯವನ್ನು ಕಂಡಿತು, ನಿಜವಾಗ್ಲೂ ಈ ವಿಷಯದಲ್ಲಿ ಗೆಲುವಾದರೆ ಆ ಈಗೇನು ಸಾಕ್ಷಿ ಹೇಳೋದಕ್ಕೆ ಬಂದಿದ್ದಾನೆ ಆತ ಆ್ಯಂಡ್ ಆತನ ಜೊತೆ ಹೋರಾಟ ಮಾಡಿದಂಥ ಇಡೀ ಕರ್ನಾಟಕದ ಎಲ್ಲ ಜನತೆಗೂ ಕೂಡ ದೊಡ್ಡ ಮಟ್ಟದ ಒಂದು ಗೆಲುವು ಸಿಗುತ್ತೆ. ಅವತ್ತು ಆ ವಿಷಯದ ಬಗ್ಗೆ ಪ್ರತಿ ಮನೆಯಲ್ಲೂ ಹೆಣ್ಣು ಮಕ್ಕಳನ್ನ ಹೆತ್ತಿರುವಂಥ ತಂದೆ ತಾಯಿ ಪಾಯಸ ಮಾಡ್ಕೊಂಡು ಕುಡಿತಾರೆ. ಯಾಕಂತಂದ್ರೆ ಅದು ಹೆಣ್ಣು ಮಕ್ಕಳನ್ನ ಹೆತ್ತಿರೋ ತಂದೆ ತಾಯಿಗೆ ಮಾತ್ರ ನೋವು ಗೊತ್ತಿರುತ್ತೆ. ಮಕ್ಕಳು ಸ್ಕೂಲಿಗೆ ಕಳಿಸಿರೋ ಮಕ್ಕಳು ಒಂದು ಅರ್ಧ ಗಂಟೆ ತಡವಾಗಿ ಬಂದ್ರೆ ಮನೆಗೆ ಎಷ್ಟು ಮನಸ್ಸು ನೊಂದ್ಕೊಂಡೇ ಇರ್ತದೆ ತಂದೆ ತಾಯಿ. ಅಂಥದ್ರಲ್ಲಿ ಹತ್ತು ಹನ್ನೆರಡು ವರ್ಷ ಆಯಿತು ತನ್ನ ಹೆಣ್ಣು ಮಗನ ಕಳ್ಕೊಂಡ ಆ ತಾಯಿ, ಆಕೆಗೆ ಇನ್ನೂ ಆಕೆ ಕಳೆ ಬರಹ ಅಸ್ಥಿ ಪಂಜರ ಸಿಕ್ಕಿಲ್ಲ ಅಂತಂದ್ರೆ ಯಾವ ತಾಯಿಗಾದರೂ ಮನಸ್ಸು ಕರಗದೆ ಇರುತ್ತೆ ಹೇಳಿ. ಎಂತಹ ಕೃತ್ಯ ಇದು ನಿಜಕ್ಕೂ. ಇಡೀ ನಮ್ಮ ದೇಶ ಮತ್ತು ನಮ್ಮ ರಾಜ್ಯವೇ ತಲೆ ತಗ್ಗಿಸುವಂಥ ಘಟನೆ ಇವತ್ತಲ್ಲಿ ನಡೆದಿದೆ. ಸೊ ಅದರ ತನಿಖೆ ನಡೀತಾ ಇದೆ. ಆ ತನಿಖೆಗೆ ಗೆಲುವಾಗಲಿ, ಪ್ರತಿಯೊಂದು ಹೋರಾಟ ಮಾಡಿದ ಜೀವಗಳಿಗೂ ಕೂಡ ಬೆಲೆ ಸಿಗಲಿ. ಈ ನಕಲಿ ಕೆಲವೊಂದಿಷ್ಟು ಜನ ಇದ್ದಾರಲ್ಲ, ಧರ್ಮ ಜಾತಿ ಅನ್ನೋ ವಿಚಾರ ಇಟ್ಕೊಂಡು ತಪ್ಪು ಮಾಡಿದವ್ರನ್ನೆಲ್ಲ ಬೆಂಬಲಿಸ್ಕೊಂಡು ಬರೋರಿಗೆ ಖಂಡಿತವಾಗಿ ನನ್ನ ಸೇರಿ ಇಡೀ ರಾಜ್ಯದ ಎಲ್ಲ ಜನತೆಯ ಒಂದು ವಿರೋಧ ಅವ್ರಿಗೆ ಇದ್ದೇ ಇರುತ್ತೆ. ನಿಜಕ್ಕೂ ನನಗೆ ಯಾರ ಮನೇಲಿ ಸಹೋದರಿ ಇರ್ತಾರೋ, ಯಾರ ಮನೇಲಿ ತಂಗಿಯರು ಅಕ್ಕ ತಂಗಿಯರು ಇರ್ತಾರೋ ಅಂಥವ್ರಿಗೆ ಆ ನೋವು ಏನು ಅನ್ನೋದು ಗೊತ್ತಿರುತ್ತೆ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಎಷ್ಟು ಸೂಕ್ಷ್ಮತೆ ಇರುತ್ತೆ ಬದುಕು, ಅವ್ರನ್ನ ಕಳ್ಕೊಂಡ ತಂದೆ ತಾಯಿಗಳ ನೋವು, ಅವ್ರಿಗೆಲ್ಲರಿಗೂ ಕೂಡ ನ್ಯಾಯ ಸಿಗುವಂತಾಗಲಿ ಅಂತ ಹೇಳ್ತಾ ಧನ್ಯವಾದಗಳು.